ನಮಸ್ಕಾರ, ನಾನು ಶುಭಾ. ನಾವು ಕಿಚನಲ್ಲಿ ಗಂಟೆಗಟ್ಟಲೆ ಮಾಡೋ ಕೆಲಸನೂ ನಿಮಿಷಗಳಲ್ಲಿ ಮಾಡೋ ಅಂಥ ಟ್ರಿಕ್ಸ್ ತಂದಿದ್ದೀನಿ. ಪ್ಲೀಸ್ ವಿಡಿಯೋನ ಸ್ಕಿಪ್ ಮಾಡ್ತೀರಾ, ಲಾಸ್ಟ್ವರೆಗೂ ನೋಡಿ. ಗೋರಿಕಾಯಿ ಇಲ್ಲ ಬೀನ್ಸು, ಬೆಂಡೆಕಾಯಿ ನಮಗೆ ಕಟ್ ಮಾಡೋದೇ ಕಷ್ಟ ಅಂದ್ಕೊಳ್ಳೋರು ಗೋರಿಕಾಯಿನೂ ಮೊದಲು ನೀಟಾಗಿ ವಾಶ್ ಮಾಡ್ಕೊಬಿಡಬೇಕು. ಮತ್ತು ಈ ಥರ ರಬ್ಬರ್ ಬ್ಯಾಂಡ್ ಇದ್ದರೆ ಒಂದು ಸ್ವಲ್ಪ ಸ್ವಲ್ಪ ಗೋರಿಕಾಯಿ ತಗೊಂಡು ರಬ್ಬರ್ ಬ್ಯಾಂಡ್ ಹಾಕ್ಕೊಬಿಡಿ. ನೋಡಿ, ಒಂದು ಸ್ವಲ್ಪ ನಾನು ಗೋರಿಕಾಯಿಗೆ ರಬ್ಬರ್ ಬ್ಯಾಂಡ್ ಹಾಕ್ಕೊಂಡಿದ್ದೀನಲ್ಲ, ಹಿಂದೆ ಕಟ್ ಮಾಡ್ಕೊಬಿಟ್ಟು ತೆಗೆದುಬಿಡಿ. ಮತ್ತು ನಿಮಗೆ ಎಷ್ಟು ಸಣ್ಣ ಬೇಕೋ ಅಷ್ಟು ಸಣ್ಣ ಕಟ್ ಮಾಡ್ಕೋಬೋದು. ನಾನು ಪಲ್ಯಕ್ಕೆ ಕಟ್ ಮಾಡ್ಕೊತಾ ಇದ್ದೀನಿ ಸಣ್ಣ, ಇಲ್ಲ ನಮಗೆ ಸ್ವಲ್ಪ ಉದ್ದ ಬೇಕನ್ನೋರು ಉದ್ದ ಬೇಕಾದರೂ ಕಟ್ ಮಾಡ್ಕೋಬೋದು. ಸೇಮ್ ನಾನು ವಿಡಿಯೋದಲ್ಲಿ ತೋರಿಸ್ಕೊಟ್ಟಂಗೆ ನೀವು ಎಷ್ಟು ಗೋರಿಕಾಯಿ ಇದ್ದರೂ ಕಟ್ ಮಾಡ್ಕೋಬೋದು. ಬೀನ್ಸ್ ಕೂಡ ಅಷ್ಟೇ, ಈ ಥರ ಟ್ರಿಕ್ಸಿಂದ ನೀವು ಬೇಗನೆ ಕಟ್ ಮಾಡ್ಬೋದು. ಲಾಸ್ಟ್ ಎಡ್ಜಸ್ಟ್ ಬಂದುಬಿಟ್ಟಿದೆ ನೋಡಿ. ಇವಾಗ ರಬ್ಬರ್ ಬ್ಯಾಂಡ್ ತೆಗೆದುಬಿಟ್ಟು ನಿಮಗೆ ಬೇಡ ಅಂದರೆ ತೆಗೆದುಬಿಡಿ. ನೋಡಿದ್ರಲ್ಲ ನಾನು ಎಷ್ಟು ಬೇಗ ಗೋರಿಕಾಯಿ ಕಟ್ ಮಾಡಿಕೊಂಡೆ ಅಂತ. ನೀವು ಈ ಟ್ರಿಕ್ಸ್ ಖಂಡಿತ ಟ್ರೈ ಮಾಡಿ. ಬೆಳ್ಳುಳ್ಳಿ ಬಿಡಿಸೋದೇ ಕಷ್ಟ ಅಂದ್ಕೊಳ್ಳೋರು ಒಂದು ಸ್ಟ್ರೈನರ್ ಇದ್ದರೆ ಸಾಕು, ನೀವು ಎಷ್ಟು ಬೆಳ್ಳುಳ್ಳಿ ಬೇಕಾದರೂ ಬಿಡಿಸ್ಕೋಬೋದು. ನೋಡಿ, ಈ ಥರ ಪಾಲಿಥೀನ್ ಕವರ್ಗೆ ಹಾಕ್ಬಿಟ್ಟು ಸ್ಟ್ರೈನರಲ್ಲಿ ನಿಧಾನವಾಗಿ ಹೊಡಿಬೇಕು, ಜಾಸ್ತಿ ಜೋರಾಗಿ ಹೊಡಿಯೋಕ್ಕೆ ಹೋಗಬೇಡ್ರಿ. ಸೇಮ್ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಹಂಗೆ ನಿಧಾನವಾಗಿ ಹೊಡಿತಾ ಇದ್ದರೆ ಸಾಕು, ನೀಟಾಗಿ ಸಿಪ್ಪೆ ಒಟ್ಟೋಗ್ಬಿಟ್ಟಿರುತ್ತೆ, ನೀವು ಬಿಡಿಸೋ ಅವಶ್ಯಕತೆಯೇ ಇಲ್ಲ. ನೋಡಿ, ಇವಾಗ ಕೆಳಗಡೆಗೆ ಹಾಕ್ಬಿಟ್ಟು ತೋರಿಸ್ತೀನಿ. ಒಂದೊಂದು ಹೋಗಿರಲ್ಲ ಅಷ್ಟೇ, ಇನ್ನೆಲ್ಲ ನೀಟಾಗಿ ಸಿಪ್ಪೆ ಒಟ್ಟೋಗ್ಬಿಟ್ಟಿರುತ್ತೆ. ನೋಡಿ, ಎತ್ಕೊಬಿಡಿ. ಇವಾಗ ನಿಮಗೆ ಸಿಪ್ಪೆ ಹೋಗಿರೋವೆಲ್ಲ ಎತ್ಕೊಬಿಟ್ಟು ಯಾವುದು ಸ್ವಲ್ಪ ಸ್ವಲ್ಪ ಹೋಗಿರಲ್ವಲ್ಲ ಸ್ವಲ್ಪ ಬಿಡಿಸ್ಕೋಬೇಕಷ್ಟೇ. ನೀವು ಎಷ್ಟು ಬೆಳ್ಳುಳ್ಳಿ ಬೇಕಾದರೂ ಈ ಟ್ರಿಕ್ಸಿಂದ ಬಿಡಿಸ್ಕೋಬೋದು. ಬೇಕಾದರೆ ಟ್ರೈ ಮಾಡಿ ಈ ಟ್ರಿಕ್ಸ್ ಕೂಡ. ನೋಡಿ, ನಾನೊಂದಷ್ಟು ಬೆಳ್ಳುಳ್ಳಿ ಬಿಡಿಸ್ಬಿಟ್ಟು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಟೊಮೊಟೊ ಜಾಸ್ತಿ ತಗೊಬಿಟ್ಟಿದ್ದೀವಿ, ಊರಿಗೆ ಹೋಗಬೇಕು, ಹತ್ತರಿಂದ ಹದಿನೈದು ದಿನ ನಮಗೆ ಹಂಗೆ ಇರಬೇಕು ಫ್ರೆಶ್ ಆಗಿ ಅನ್ನೋರು ಸ್ವಲ್ಪ ಪ್ಲಾಸ್ಟರ್ ತಗೊಬಿಟ್ಟು ನೋಡಿ ಆ ಮೇಲೆ ಭಾಗಕ್ಕೆ ಸ್ವಲ್ಪ ಸ್ವಲ್ಪ ಮೆತ್ಸ್ಬಿಟ್ರೆ ಸಾಕು. ಹತ್ತರಿಂದ ಹದಿನೈದು ದಿನ ನೀವು ಊರಿಂದ ಬರೋವರೆಗೂ ಫ್ರೆಶ್ ಆಗಿರುತ್ತೆ. ಬೇಕಾದರೆ ಟ್ರೈ ಮಾಡಿ ಈ ಟ್ರಿಕ್ಸ್ ಕೂಡ. ಹಸಿ ಬಟಾಣಿ ನಾವು ಜಾಸ್ತಿ ತಂದುಬಿಡ್ತೀವಿ, ಬಿಡಿಸ್ಬಿಟ್ಟು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಬಿಡ್ತೀವಿ. ಬಿಡಿಸೋದೇ ಕಷ್ಟ ಅಂದ್ಕೊಳ್ಳೋರು ಈ ಟ್ರಿಕ್ಸ್ ಬಳಸ್ಕೋಬೋದು. ನೋಡಿ, ಒಂದು ಪಾತ್ರೆ ತುಂಬ ನೀರಿಟ್ಕೊಂಡಿದ್ದೀನಿ. ನಿಮ್ಗೆ ಎಷ್ಟು ಬಟಾಣಿ ತಂದಿರ್ತೀರಲ್ಲ ಅದು ಮೆಜರ್ಮೆಂಟ್ ನೋಡ್ಕೊಂಡು ಪಾತ್ರೆ ಮತ್ತು ನೀರು ಹಾಕ್ಕೋಬೇಕು. ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಬಿಡಿ, ಸ್ವಲ್ಪ ನೀರು ಬಿಸಿ ಆಗಬೇಕು. ಒಂದು ಸ್ವಲ್ಪ ನೀರು ಬಿಸಿ ಆದಮೇಲೆ ಸೈಡ್ಗೆ ತಗೊಬಿಡ್ತಾ ಇದ್ದೀನಿ ನೋಡಿ. ಬಟಾಣಿ ಎಲ್ಲ ನೀಟಾಗಿ ಸೈಡ್ಗೆ ತಗೊಬಿಟ್ಟು ತಣ್ಣಗಾದ್ಮೇಲೆ ನಾನು ಬರೀ ಬಿಡಿಸೋ ನೀವು ಬಿಡಿಸೋ ಅಷ್ಟೇ ಇಲ್ಲ, ಒಂದು ಗ್ಲಾಸಲ್ಲಿ ಹಿಂಗಂತ ಇದ್ದರೆ ಸಾಕು, ಇಲ್ಲ ಸ್ಪೂನ್ ಆದರೂ ತಗೋಬೋದು. ಗ್ಲಾಸ್ ಆಗಲಿ ಸ್ಪೂನ್ ಆಗಲಿ ಯಾವುದ್ರಲ್ಲನ್ನ ನೀವು ಬಟಾಣಿ ಬಿಡಿಸ್ಕೋಬೋದು ಈ ಟ್ರಿಕ್ಸಿಂದ. ಕ್ಯಾರೆಟು ನಾವು ಸಿಪ್ಪೆ ತೆಗಿಬೇಕಂತಂದರೆ ಪಿಲ್ಲರಲ್ಲಿ ತೆಗಿತೀವಲ್ಲ, ಈ ಸಿಪ್ಪೆ ಜಾಸ್ತಿ ಹೊಟ್ಟೋಗುತ್ತೆ ನೋಡಿ, ಎಷ್ಟು ವೇಸ್ಟ್ ಆಗುತ್ತೆ. ನೀವು ಸ್ಟೀಲ್ದು ಸ್ಟ್ರೈನರ್ ಇದ್ದರೆ ಇದರಲ್ಲಿ ತೆಗಿಯೋದ್ರಿಂದ ಕಮ್ಮಿ ಪ್ರಮಾಣದಲ್ಲಿ ಸಿಪ್ಪೆ ಹೋಗುತ್ತೆ. ನೋಡ್ತಾ ಇದ್ದೀರಲ್ಲ, ಜಾಸ್ತಿ ಕ್ಯಾರೆಟ್ ಕೂಡ ವೇಸ್ಟ್ ಆಗಲ್ಲ, ಬೇಗನೂ ಆಗುತ್ತೆ. ಬೇಕಾದರೆ ಟ್ರೈ ಮಾಡಿ ನೋಡಿ. ನೀಟಾಗಿ ಸಿಪ್ಪೆ ಎಲ್ಲ ತೆಗೆದುಬಿಟ್ಟಿದ್ದೀನಿ.
ಕ್ಯಾರೆಟು ನಾವು ಜಾಸ್ತಿ ತುರಿಬೇಕಂದ್ರೆ ಈ ಥರ ಪ್ಲೇಟ್ ಮೇಲೆ ಇಟ್ಕೊಂಡು ತುರಿದ್ರೆ ನಮಗೆ ಕೈ ನೋವು ಬರ್ತಾ ಇರುತ್ತೆ ಮತ್ತು ಇಟ್ಕೊಂಡು ತುರಿಯೋಕ್ಕೂ ಬೇಗ ಬೇಗ ಆಗಲ್ಲ. ನೀವೇನು ಮಾಡಬೇಕಂದ್ರೆ ಒಂದು ಪ್ಲಾಸ್ಟಿಕ್ ಬಾಕ್ಸ್ ಮೇಲೆ ನೋಡಿ ಈ ಥರ ಇಟ್ಕೊಂಡು ತುರಿಯೋದ್ರಿಂದ ಆ ಸೈಡ್ ಕೂಡ ಹೋಗಲ್ಲ, ಕೈ ನೋವು ಕೂಡ ಬರಲ್ಲ. ಜಾಸ್ತಿ ಕ್ಯಾರೆಟ್ ತುರಿಬೇಕಂದಾಗ ಈ ಟ್ರಿಕ್ಸ್ ಖಂಡಿತ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆಗ್ತಾ ಇದ್ರೆ ಅಂತೂ ಪ್ಲೀಸ್ ಲೈಕ್ ಕೊಡೋದು ಮರಿಬೇಡಿ. ಬಾಚನ್ಗೆ ನಾವು ದಿನಾ ಬಳಸ್ತಾ ಇರ್ತೀವಲ್ಲ, ಬಳಸೋದ್ರಿಂದ ಒಂದು ಸ್ವಲ್ಪ ಆಯಿಲ್ ಆಯಿಲು ಅಂಟಂಟಿರುತ್ತೆ ಬಾಚನ್ಗೆಯಲ್ಲಿ. ನಮಗೆ ನೀರು ಹಾಕ್ಬಿಟ್ಟು ವಾಶ್ ಮಾಡೋಕ್ಕೆ ಟೈಮ್ ಇಲ್ಲ, ನಿಮಗೆ ಯಾವಾಗಾದರೂ ಟೈಮ್ ಇಲ್ಲ, ಒಂದು ವೀಕ್ಲಿ ಒನ್ಸ್ ನಾವು ಮಾಡಲೇ ಮಾಡ್ತೀವಿ. ಒಂದೊಂದು ಟೈಮ್ ನಮಗೆ ಟೈಮ್ ಇರಲ್ಲ. ಆವಾಗ ನೀವು ಒಂದು ಸ್ವಲ್ಪ ಟಾಲ್ಕಮ್ ಪೌಡರ್ ಉದುರಿಸ್ಬಿಟ್ಟು ಒಂದು ಹಳೆ ಬ್ರಷಲ್ಲಿ ನೀಟಾಗಿ ನಾನು ವಿಡಿಯೋದಲ್ಲಿ ತೋರಿಸ್ಕೊಟ್ಟಂಗೆ ಎರಡೂ ಕಡೆ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ನೋಡಿ ಗಲೀಜು ಅಂಟೆಲ್ಲ ಬಂದುಬಿಡುತ್ತೆ. ಬೇಕಾದರೆ ಟ್ರೈ ಮಾಡಿ.
ಇದನ್ನು ವೇಸ್ಟಾಗಿ ಬಿಸಾಕೋ ಬದಲು ನಿಮ್ಮ ಗಿಡಗಳಿಗೆ ಸೇರಿಸ್ಬೋದು. ಇಲ್ಲ ಬೆಳ್ಳುಳ್ಳಿ ಸಿಪ್ಪೆ ಕರ್ಪೂರ ಸೇರಿಸಿ ಸಂಜೆ ಹೊತ್ತು ಹೊಗೆ ಇಡೋದ್ರಿಂದ ಸೊಳ್ಳೆ ಬರಲ್ಲ. ನಾನಿವತ್ತು ನಮ್ಮ ಕಾಂಪೌಂಡ್ರ್ ಗೇಟ್ ಹತ್ರ ನೋಡಿ ಎಲ್ಲ ಚೆಲ್ತಾ ಇದ್ದೀನಿ. ಈ ಹಾವೆಲ್ಲ ಬರಲ್ಲ ಅಂತಾರೆ, ಅದರಿಂದ ನಾನು ಬೆಳ್ಳುಳ್ಳಿ ಸಿಪ್ಪೆ ಯಾವತ್ತೂ ಡಸ್ಟ್ಬಿನ್ಗೆ ಬಿಸಾಕಲ್ಲ. ಈ ಥರ ಸೈಡ್ಗಳಲ್ಲೆಲ್ಲ ಮನೆ ಹತ್ರ ಕಾಂಪೌಂಡ್ರ್ ಗೇಟ್ ಹತ್ರ ಚೆಲ್ಬಿಡ್ತೀನಿ. ನೀವು ಖಂಡಿತ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಅಂತೂ ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank you.